ಅಪರ್ಣ ಅವರ ಆ, ಸಾವು ಬಹಳಷ್ಟು ಜನ ಕಂಬನಿ ಮಿಡಿತಾ ಇದ್ದಾರೆ ಅವರ ವಾಯ್ಸಿಗೋಸ್ಕರ.
ಪುಟ್ಟಣ್ಣ ಕಣಗಾಲರ ಮಸಣದ ಹೂವಿನ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ ಅಂತ ನನಗೆ ನೆನಪು. ಅಪರ್ಣ ಅನ್ನುವಂಥ ಕನ್ನಡದ ಹೆಣ್ಮಗಳು ಅವಳ ಕಾರ್ಯಕ್ರಮದ ನಿರೂಪಣೆ, ನಮ್ಮ ಸರ್ಕಾರ ಇರುವಾಗ ಮುಖ್ಯಮಂತ್ರಿಗಳು ಬರುವಂಥ ಎಲ್ಲ ಸಭೆಗೂ ಕೂಡ ಅಪರ್ಣನೇ ಬರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾಯಿದ್ದೆವು. ಕಾರ್ಯಕ್ರಮ ನಿರೂಪಣೆ, ಸ್ವರಭಾರ, ಕನ್ನಡದ ಧ್ವನಿ, ನಮ್ಮ ಕರಾವಳಿ ಜಿಲ್ಲೆಗೆ ಕಂಬಳಕ್ಕೋಸ್ಕರ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಆಗಿತ್ತು. ಆಗ ಅಪರ್ಣ ಹೇಳಿದಂಥ ನೆನಪು, ಕಂಬಳದ ಗುರಿಕಾರ ಶಾಂತರಾಮ್ ಶೆಟ್ಟಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯ ಗರಿಯನ್ನು ಹಂಚಲಾಗುತ್ತೆ, ಕಂಬಳದ ಗುರಿಕಾರರು ಬರಬೇಕು ಅಂತೇಳಿ. ಆ ಕಂಬಳಕ್ಕೂ ಅಪರ್ಣೆಗೂ ಕಲ್ಪನೆಗಳೇ ಇರಲಿಲ್ಲ ಆಗ. ಆದರೆ ಆ ವಿಚಾರವನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಅದಕ್ಕೊಂದು ಧ್ವನಿಯ ಸ್ಪರ್ಶ ಕೊಟ್ಟು ಇಡೀ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಡ್ತಾ ಇರುವಂಥ ಅಪರ್ಣರ ಧ್ವನಿ ಹುಡುಗಿ ಹೋಗಿದ್ದೆ ಅಲ್ಲ ಅನ್ನೋಂಥ ನೋವು ನಮ್ಮನ್ನೆಲ್ಲ ಕಾಡುತ್ತೆ.
ಇಡೀ ಚಿತ್ರರಂಗ ಕಂಬನಿ ಮಿಡಿತಾ ಇದೆ. ಅಂದರೆ ಮೆಟ್ರೋಗಳಲ್ಲಿ, ರೇಡಿಯೋಗಳಲ್ಲಿ ಎಲ್ಲ.
ಸಹಜವಾಗಿ ಸಹಜವಾಗಿ ಅಪರ್ಣ ಅನ್ನುವಂಥ ಈ ಕನ್ನಡತಿಯ ಧ್ವನಿ ಕಳ್ಕೊಂಡಾಗ ಎಲ್ಲರ ನೋವುಗಳು ಚಿತ್ರರಂಗವೂ ಸೇರಿದಂತೆ ಇಡೀ ಕರ್ನಾಟಕವೇ ಒಂದು ರೀತಿ ದುಃಖದಲ್ಲಿ ಮುಳುಗಿದೆ ಅನ್ನುವಂಥ ಭಾವನೆಗಳು ಬಂದಿದೆ. ಅವರ ಧ್ವನಿಭಾರ ಜನಮನದ ಮೇಲೆ ಅಷ್ಟೊಂದು ಪರಿಣಾಮವನ್ನು ಬೀರಿದೆ. ಅಪರ್ಣ ಕನ್ನಡದ ಮನೆಮಗಳಾಗಿದ್ಲು. ಅವಳನ್ನು ಕಳ್ಕೊಂಡಂಥ ಎಲ್ಲ ನೋವುಗಳು ಕೂಡ ಕರ್ನಾಟಕದಾಗೆ ಮತ್ತು ಕನ್ನಡಿಗರಿಗೆ ಆಗಿದೆ ಅಂತ ನನ್ನ ಭಾವನೆ.
Namma T V, the pulse of coastal Karnataka.